ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಪತ್ರೊಡೆ ಕಡುಬು. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಕಡಿಮೆ ಸಮಯದಲ್ಲಿ ಮಾಡಿ ತೋರಿಸಿದ್ದೇನೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಈಗ ಪತ್ರೊಡೆ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಇವತ್ತು ನಾನು ಪತ್ರೊಡೆ ಮಾಡ್ತಿದ್ದೇನೆ. ಅದಕ್ಕೆ ಅಕ್ಕಿ ತಗೊಂಡಿದ್ದೇನೆ, ಕುಚ್ಚಲಕ್ಕಿ. ಇದನ್ನು ನೆನೆಯಲಿಕ್ಕೆ ಹಾಕಿಟ್ಟಿದ್ದೇನೆ. ಕುಚ್ಚಲಕ್ಕಿ ಒಂದು ಎರಡು ಗ್ಲಾಸು, ಒಂದು ಗ್ಲಾಸು ನಾನು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಮತ್ತು ನಿಮಗೆ ಕುಚ್ಚಲಕ್ಕಿ ಬೇಕು ಅಂತ ಹೇಳುವವರು ಕುಚ್ಚಲಕ್ಕಿಯೇ ತಗೊಳ್ಬೋದು. ನಾನು ಒಂದು ಮೂರು ಗಂಟೆವರೆಗೆ ನೆನೆಯಲಿಕ್ಕೆ ಹಾಕಿಟ್ಟಿದ್ದು. ನಿಮಗೆ ಬೇಗ ನೆನೆಬೇಕು ಅಂತ ಹೇಳುವವರು ಬಿಸಿನೀರು ಹಾಕಿ ಇಡಬಹುದು. ಸ್ವಲ್ಪ ಅಥವಾ ಬಿಸಿನೀರು ಹಾಕಿಟ್ಟರೆ ಬೇಗ ನೆನೀತದೆ, ಎರಡು ಗಂಟೆವರೆಗೆ ನೆನಿಬಹುದು. ಮತ್ತು ಕೆಸುವಿನ ಎಲೆಯು ತಗೊಂಡಿದ್ದೇನೆ, ಒಳ್ಳೆ ತೊಳೆದಿಟ್ಟಿದ್ದೇನೆ. ಈಗ ಈಗ ಕೆಸುವಿನ ಎಲೆಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಜಾರ್ ತಗೊಂಡಿದ್ದೇನೆ, ಎರಡು ಮೂರು ಸಲ ಅಕ್ಕಿಯನ್ನು ತೊಳೆದಿದ್ದೇನೆ. ಈಗ ಅಕ್ಕಿಯನ್ನು ಹಾಕಿಕೊಳ್ಳಿ. ಮತ್ತು ಕೆಸುವಿನ ಎಲೆಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಉಪ್ಪು ಹಾಕಿಕೊಳ್ಳಿ ರುಚಿಗೆ ತಕ್ಕ. ಈಗ ಇದು ಕಡಿಬೇಕು. ನೀರು ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪವಾಗಿ ಕಡಿಬೇಕು. ಸ್ವಲ್ಪ ನೀರು ಹಾಕಿ ದಪ್ಪವಾಗಿ ಕಡಿಬೇಕು, ತುಂಬ ತೆಳುವಾಗೋದು ಬೇಡ. ನೋಡಿ, ಆದಷ್ಟು ದಪ್ಪವಾಗಿ ಕಡಿದಿದ್ದೇನೆ. ಹೀಗೆ ದಪ್ಪವಾಗಿ ಇರಲಿ, ತುಂಬ ತೆಳು ಮಾಡಲಿಕ್ಕೆಲ್ಲ ಹೋಗಬೇಡಿ. ಸ್ವಲ್ಪ ನೀರು ಹಾಕಿ ದಪ್ಪವಾಗಿ ಕಡಿಬೇಕು ಅಷ್ಟೇ. ಈಗ ಇದನ್ನು ಈ ಪಾತ್ರೆಗೆ ಹಾಕಿಕೊಳ್ಬೇಕು. ನೋಡಿ, ದಪ್ಪವಾಗಿ ಕಡಿದಿದ್ದೇನೆ. ಮತ್ತು ಉಳಿದಿದ್ದನ್ನು ಇದೇ ರೀತಿ ಕಡಿದುಕೊಳ್ಳಿ. ಎಲ್ಲವನ್ನು ಇದೇ ರೀತಿ ಕಡೀರಿ. ಹೀಗೆ ನೋಡಿ, ಆದಷ್ಟು ದಪ್ಪವಾಗಿ ಕಡಿದಿದ್ದೇನೆ ಮಿಕ್ಸಿ ಜಾರಲ್ಲಿ. ಸ್ವಲ್ಪ ತರಿ ಇದ್ದರೆ ಪರವಾಗಿಲ್ಲ, ತುಂಬ ನೈಸಾಗಬೇಕು ಅಂತಲೂ ಇಲ್ಲ. ಮತ್ತು ಆದಷ್ಟು ನೈಸಾಗುವಾಗೆ ನೋಡಿ, ನೈಸು ಸ್ವಲ್ಪ ಆಗೋದಿಲ್ಲ ಅಂದರೆ ಪರವಾಗಿಲ್ಲ. ನೋಡಿ, ಕಟ್ಟು ಮಾಡಿಟ್ಟೆ ಕೆಸುವಿನ ಎಲೆ ಸಣ್ಣಗೆ ಕಟ್ಟು ಮಾಡಿಟ್ಟಿದ್ದು ಹೀಗೆ ಹಾಕಿಕೊಳ್ಳಿ. ಕೆಸುವಿನ ಎಲೆಯನ್ನು ಸಣ್ಣಗೆ ಕಟ್ಟು ಮಾಡಿ ಹಾಕಿದ ಮೇಲೆ ಬೇಗ ಒಳ್ಳೆ ಮಿಕ್ಸ್ ಮಾಡಿ ಕೊಡಬೇಕು. ಇದನ್ನು ಒಳ್ಳೆ ಒಟ್ಟಿಗೆ ಮಿಕ್ಸ್ ಮಾಡಿಕೊಳ್ಳಿ, ಒಳ್ಳೆ ಬೆರಿಬೇಕು. ಒಟ್ಟಿಗೆ ಮಿಕ್ಸ್ ಮಾಡಿ ನೋಡಿ, ಒಳ್ಳೆ ಮಿಕ್ಸ್ ಮಾಡಿದ್ದೇನೆ ಒಟ್ಟಿಗೆ. ನೋಡಿ, ದಪ್ಪವಾಗಿದೆ ಒಳ್ಳೆ. ಈಗ ಇದನ್ನು ನೋಡಿ, ಒಳ್ಳೆ ಮಿಕ್ಸ್ ಆಗಿದೆ. ಹೀಗೆ ಇದೇ ತಟ್ಟೆಯಲ್ಲೆಲ್ಲ ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ ತಟ್ಟೆಗೆ. ಮತ್ತು ಇದನ್ನೆಲ್ಲ ಹಾಕಿಕೊಳ್ಬೇಕು.
ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಲಿಕ್ಕುಂಟು. ಹೀಗೆ ಎಲ್ಲವನ್ನು ಹಾಕಿಕೊಳ್ಳಿ. ನೋಡಿ, ಹೀಗೆ ತಟ್ಟೆಯಲ್ಲೆಲ್ಲ ಇಟ್ಟಿದ್ದೇನೆ, ಎರಡು ತಟ್ಟೆಯಲ್ಲಿ ಹಾಕಿ ಇಟ್ಟಿದ್ದೇನೆ. ಈಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕು. ಮತ್ತು ನೀರು ಹಾಕಿಟ್ಟಿದ್ದು ಹವೆಯಲ್ಲಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಈ ಥರ ಇಟ್ಟುಕೊಳ್ಳಿ. ಈಗ ನೋಡಿ, ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಈಗ ಇದು ಬೆಂದಿದೆ ನೋಡಿ. ಇನ್ನು ಇದು ಸ್ವಲ್ಪ ತಣ್ಣಗಾಗಲಿ, ಮತ್ತೆ ಕಟ್ಟು ಮಾಡಬೇಕು. ಈಗ ಮಸಾಲೆ ರೆಡಿ ಮಾಡಬೇಕು ಇದಕ್ಕೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ ನಾನು. ದಿಢೀರಾಗಿ ಆಗುವಾಗೆ ಮಾಡಿಕೊಳ್ಳೋದು. ನೋಡಿ, ಒಂದು ತೆಂಗಿನಕಾಯಿಯಲ್ಲಿ ಒಂದು ಅರ್ಧ ಭಾಗದ ತೆಂಗಿನಕಾಯಿ ಹಾಕಿಕೊಳ್ತಿದ್ದೇನೆ, ಅರ್ಧ ಭಾಗ. ಮತ್ತು ಒಂದು ದೊಡ್ಡ ಒಂದು ಕಪ್ಪು ಬೇಕಾದರೂ ಒಂದು ಕಪ್ಪು ಹಾಗೆ ತಕ್ಕೊಳ್ಬಹುದು. ಎಲ್ಲವನ್ನು ಹಾಕಿಕೊಳ್ಳಿ. ತುಂಬ ಕೆಲಸನೇ ಇಲ್ಲ, ಬೇಗನೆ ದಿಢೀರಾಗಿ ಮಾಡಿಕೊಳ್ಬಹುದು. ಆ ಥರ ನಾನು ಮಾಡಿಕೊಳ್ಳೋದು ಪತ್ರೊಡೆ. ನೋಡಿ, ಇದಕ್ಕೆ ಈಗ ಒಂದು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಜೀರಿಗೆ ಹಾಕಿದ ಮೇಲೆ ನೀರುಳ್ಳಿ ಹಾಕಿಕೊಳ್ಳಿ, ಒಂದು ಅರ್ಧ ನೀರುಳ್ಳಿ. ನೋಡಿ, ಪುಡಿಯೇ ಹಾಕಿಕೊಳ್ತಿದ್ದೇನೆ, ಮಸಾಲೆ ಹುಡಿ. ಒಂದು ಅರ್ಧ ಸ್ಪೂನು ಅರಶಿನ ಹುಡಿ, ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಬಹುದು. ನಾನೊಂದು ಎರಡು ಸ್ಪೂನ್ ಹಾಕಿಕೊಳ್ತಿದ್ದೇನೆ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಅದೇ ರೀತಿ ಕೊತ್ತಂಬರಿ ಹುಡಿ ಒಂದೂವರೆ ಸ್ಪೂನ್, ಒಂದು ಸ್ಪೂನು ಮತ್ತು ಸ್ವಲ್ಪ ಹಾಕಿಕೊಳ್ತಿದ್ದೆ ಸಾಕು. ಮತ್ತು ಮತ್ತು ಹುಳಿ, ಹುಣಸೆ ಹುಳಿ. ಮತ್ತು ಇದಕ್ಕೆ ನೀರು ಹಾಕಿಕೊಳ್ಳಿ. ನೀರು ಹಾಕಿ ಇದನ್ನು ನೈಸಾಗುವಾಗೆ ಕಡೀರಿ. ಕಡಿ ಈಗ ಒಂದು ಬಾಣಲೆ ತಗೊಂಡಿದ್ದೇನೆ ನೋಡಿ. ಇದರಲ್ಲೇ ನಾನು ಕೆಸುವಿನಲ್ಲಿ ಇದು ಪತ್ರೊಡೆ ಮಾಡುವಂತಿದ್ದೇನೆ, ಮಸಾಲೆ ಮಿಕ್ಸ್ ಮಾಡಲಿಕ್ಕೆ. ಈಗ ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕಿಕೊಳ್ಳಿ. ಒಂದು ಐದು ಸ್ಪೂನ್ ಹಾಕಿದರೆ ಸಾಕು. ತೆಂಗಿನ ಎಣ್ಣೆ ಹಾಕಿದರೂ ತುಂಬ ಟೇಸ್ಟ್ ಆಗುತ್ತದೆ. ಈಗ ಇದಕ್ಕೆ ಸಾಸಿವೆ ಹಾಕಿಕೊಳ್ಳಿ. ಸಾಸಿವೆ ಹಾಕಿದ ಮೇಲೆ ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಕೊಳ್ತಿದ್ದೇನೆ.
ನೀರುಳ್ಳಿ ಸಣ್ಣಗೆ ಕಟ್ಟು ಮಾಡಿದ್ದು, ಒಂದು ಸಣ್ಣ ನೀರುಳ್ಳಿ, ಅರ್ಧ ನೀರುಳ್ಳಿ ಬೇಕಾದರೆ ಹಾಕಿಕೊಳ್ಳಬಹುದು. ಈಗ ಇದಕ್ಕೆ ಕರಿಬೇವು ಹಾಕಿ ಈಗ ಒಳ್ಳೆ ಮಿಕ್ಸ್ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಮಸಾಲೆ ಹಾಕಿಕೊಳ್ಳಿ. ಈಗ ಇದಕ್ಕೆ ಜಾರಿಗೆ ನೀರು ಹಾಕಿ ಹಾಕಿಕೊಳ್ಬೇಕು. ಇದಕ್ಕೆ ತುಂಬ ತೆಳುವಾಗೋದು ಬೇಡ, ಸ್ವಲ್ಪ ದಪ್ಪವಾಗಿರಲಿ, ತುಂಬ ದಪ್ಪವೂ ಬೇಡ, ಆ ಥರ ಮಾಡಿಕೊಳ್ಳಿ. ಇದಕ್ಕೆ ಪತ್ರೊಡೆ ಕಟ್ಟು ಮಾಡಿ ಹಾಕ್ಲಿಕ್ಕುಂಟು ಹಾಗೆ. ಮತ್ತು ಇದಕ್ಕೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು. ಪತ್ರೊಡೆಗೆ ಉಪ್ಪು ಹಾಕಿದ್ದೇನೆ, ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿ ಮತ್ತು ಹಾಕಿ ಒಮ್ಮೆ ಒಳ್ಳೆ ಕುದಿ ಬರಲಿ, ಆವಾಗ ಪತ್ರೊಡೆ ಹಾಕಿಕೊಳ್ಬೇಕು ಕಟ್ಟು ಮಾಡಿ. ನೋಡಿ ತಣ್ಣಗೆ ಆಗಿದೆ. ಈಗ ಕಟ್ಟು ಮಾಡಿಕೊಳ್ಬೇಕು ಇದನ್ನು. ನೋಡಿ ಪೀಸ್ ಮಾಡಿದ್ದೇನೆ ಈ ಥರ. ನೋಡಿ ನೋಡಿ ಈ ಥರ ಎಲ್ಲವನ್ನು ಪೀಸ್ ಮಾಡಿ ಇಟ್ಟುಕೊಳ್ಬೇಕು. ಮತ್ತು ರುಚಿಯೆಲ್ಲ ನೋಡಿಕೊಳ್ಬೇಕು. ಈಗ ಒಮ್ಮೆ ಕುದಿ ಬರಲಿ. ಕುದಿ ಬರುವಾಗ ಹಾಕಿಕೊಳ್ಬೇಕು. ಈಗ ತುಂಡು ಮಾಡಿಟ್ಟಿದ್ದೇನೆ. ಈಗ ಇದಕ್ಕೆ ಹಾಕಿಕೊಳ್ಳಿ, ಮಸಾಲೆಗೆ ಹಾಕಿಕೊಳ್ಬೇಕು. ಎಲ್ಲವನ್ನು ಹಾಕಿಕೊಳ್ಳಿ. ನೋಡಿ ಇದೇ ರೀತಿ ಎಲ್ಲವನ್ನು ಹಾಕಿದ್ದೇನೆ. ಮತ್ತು ಇದು ಮಸಾಲೆ ಹಿಡಿದು ಸ್ವಲ್ಪ ಹೊತ್ತು ಆಗುವಾಗ ಮಸಾಲೆ ಎಲ್ಲ ಹೀರ್ತದೆ ಮತ್ತು ಟೇಸ್ಟ್ ಒಳ್ಳೆಯದಾಗಿರ್ತದೆ. ಪತ್ರೊಡೆ ಆಟಿ ತಿಂಗಳಲ್ಲಿ ಮಾಡುವಂಥ ಸಿಂಪಲಾಗಿ ನಾನು ಮಾಡಿ ತೋರಿಸಿದ್ದು ಅಷ್ಟೇ. ಒಮ್ಮೆ ಒಳ್ಳೆ ಕುದಿ ಬರಲಿ ಮಸಾಲೆ ಒಟ್ಟಿಗೆ ಪತ್ರೊಡೆ ಹಾಕಿದೆ ಮೇಲೆ ಒಳ್ಳೆ ಒಮ್ಮೆ ಕುದಿ ಬರಲಿ. ಕುದಿ ಬಂದ ಮೇಲೆ ಬ ಗ್ಯಾಸ್ ಬಂದ್ ಮಾಡಿಬಿಡಿ. ಮತ್ತು ತಣ್ಣಗಾದ ಮೇಲೆ ನಾನು ತೋರಿಸ್ಕೊಡ್ತಿದ್ದೇನೆ. ಒಮ್ಮೆ ಒಳ್ಳೆ ಕುದಿ ಬರಲಿ. ನೋಡಿ ಹಾಕಿದ ಮೇಲೆ ಒಳ್ಳೆ ಕುದಿ ಬಂದಿದೆ. ಇನ್ನು ಗ್ಯಾಸ್ ಆಫ್ ಮಾಡಿಕೊಳ್ಬೇಕು. ಇದು ತಣ್ಣಗಾಗುವಾಗ ಮಸಾಲೆ ಎಲ್ಲ ಒಳ್ಳೆ ಹಿಡಿಯುತ್ತದೆ ಮತ್ತು ಟೇಸ್ಟಾಗಿರ್ತದೆ ಪತ್ರೊಡೆ. ನೋಡಿ ತಣ್ಣಗೆ ಆಗಿದೆ, ಮಸಾಲೆ ಎಲ್ಲ ಎಷ್ಟು ಒಳ್ಳೆ ಹಿಡ್ದಿದೆ ನೋಡಿ. ಮಸಾಲೆ ಎಲ್ಲ ಹಿಡ್ದಿದೆ, ಒಳ್ಳೆ ಹಿಡಿದಿದೆ, ತುಂಬ ಒಳ್ಳೆಯದಾಗಿ ಬಂದಿದೆ ನೋಡಿ ಪತ್ರೊಡೆ. ಆಟಿ ತಿಂಗಳಲ್ಲಿ ಮಾಡುವಂಥ ಪತ್ರೊಡೆ ಅದು ನಾನು ಸಿಂಪಲಾಗಿ ಮಾಡಿ ತೋರಿಸ್ಕೊಡ್ತಿದ್ದೇನೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಪತ್ರೊಡೆ ಮಸಾಲೆ ಕಡುಬು, ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.